Welcome back to my new vlog. ಮುಖ ಹೀಗಿದೆ ಅಂತ ಯಾರು ಹೆದರ್ಕೋಬೇಡಿ, ಅದೇ ಆಯಲ್ ಹಚ್ಚಿದ್ದೀನಿ. ಸ್ನಾನ ಮಾಡ್ಕೊತೀನಲ್ವ, ಒನ್ ಅವರ್ ಜಾಸ್ತಿನೇ ಇರಲಿ ಅಂತ ಹೇಳಿ ಇವತ್ತು ನೆನೆಸ್ಕೊಂಡು ಹಚ್ಕೊಂಡಿದ್ದೀನಿ. ಪ್ರತಿ ಸಲ ಸ್ನಾನಕ್ಕೆ ಹೋದಾಗ್ಲೂ ಒಂದು ಹತ್ತು ನಿಮಿಷ ಕಾಲು ಗಂಟೆ ಇದೆ ಅನ್ನಂಗೆ ಹಚ್ಕೊತಾ ಇದ್ದೆ. ಇವತ್ತು ಮನೆ ಕ್ಲೀನ್ ಮಾಡ್ತಿದ್ನಲ್ವ ಶನಿವಾರಕ್ಕೆ, ನೆನಪಾಯಿತು, ಹಾಗೆ ಹಚ್ಕೊಬಿಟ್ಟಿದ್ದೀನಿ. ಅಡುಗೆ ಮನೆ ಅಷ್ಟೇ ಒರೆಸಿರೋದು ಗೈಸ್. ಎದ್ದಿದ್ದೆ ಎಂಟು ಗಂಟೆ. ಅಮ್ಮ ಆ ಮನೆ ಆಲ್ರೆಡಿ ಒರ್ಸಾಗೈತೆ. ಈ ಮನೆ ಅಡುಗೆ ಮನೆ ಒರೆಸಿದ್ದೀನಿ, ಪಾತ್ರೆಗಳು ಜೋಡಿಸಿಲ್ಲ, ಹಾಲು ಒರೆಸ್ಬೇಕು ಎಲ್ಲ. ನಮ್ಮನೆ ನಾವು ಪ್ರತಿಯೊಂದು ಕಿಟಕಿನೂ ಒರೆಸ್ತೀವಿ ವಾರ ವಾರ. ಕಿಟಕಿ ಮತ್ತು ಮಂಚತವಿಂದ ಹಿಡಿದು ಏನು ಹೇಳ್ತೀವಿ, ಫ್ರಿಡ್ಜ್ ಆಗಲಿ, ಮತ್ತು ಇನ್ನೇನು ಗೂಡುಗಳು, ಟಿ ವಿ ಸ್ಟ್ಯಾಂಡ್ ಪ್ರತಿಯೊಂದು ಒರೆಸ್ತೀವಲ್ವ. ಅದೆಲ್ಲ ಮೂಲೆ ಮೂಲೆಯಲ್ಲಿ ಕಸ ಗುಡಿಸ್ಕೊಂಡು ಅವುಗಳೆಲ್ಲ ಒರೆಸೋದೇ ಒಂದೂವರೆ ಗಂಟೆ ಮೇಲಾಗ್ಬಿಡುತ್ತೆ. ಅದಕ್ಕೆ ನಾನು ಬೆಳಗ್ಗೆ ಎದ್ದ ತಕ್ಷಣದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ಒಂಬತ್ತು ಕಾಲಿಂದ ಸ್ಟಾರ್ಟ್ ಮಾಡಿದ್ದೀನಿ. ಕೃತು ರಂಜು ಮನೆಗೆ ಹೋದ್ಲು ಅವನ ಜೊತೆ ಆಟ ಆಡೋಕ್ಕೆ ಅಂತ ಹೇಳಿ. ಆ್ಯಂಡ್ ಗೈಸ್, ಒಂದು ಏನು ಹೇಳ್ತೀವಿ, ಒಂದು ಗುಡ್ ನ್ಯೂಸ್ ಇದೆ. ಏನು ಗೊತ್ತಾ, ಇವಾಗಲೇ ಹೇಳಲ್ಲ ಆಮೇಲಿಂದ ಹೇಳಲ್ಲ ಅಂತ ಗೊತ್ತಾಯ್ತಾ ಇಲ್ಲ. ಅಮ್ಮ ಇವಾಗ ದುಡ್ಡಿರಲಿಲ್ಲ ಅಂತೇಳಿ ಅಲ್ಲೇ ಒಂದು ವಾರದಿಂದ ಕೃತುಗೆ ಬೆಣ್ಣೆನೇ ತಗೊಂಡಿರಲಿಲ್ಲ, ತುಪ್ಪ ಖಾಲಿಯಾಗಿತ್ತು. ಇವಾಗ ಹೋಯ್ತು ಬೆಣ್ಣೆ ಇಸ್ಕೊಬರೋಕ್ಕೆ ಅಂತ ಹೇಳಿ ನೋಡೋಣ, ಪಲಾವ್ ಮಾಡೋಣ ಅನ್ಕೋತಾ ಇದ್ದೀನಿ ತಿಂಡಿಗೆ. ವೆಜಿಟೇಬಲ್ಸ್ ಎಲ್ಲ ಇದ್ದಾವೆಲ್ಲ, ಅದು ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಹೇಗೆ ಗೊತ್ತಾ ಗುಡ್ ನ್ಯೂಸು ಗೈಸ್, ಏನಂತ ಹೇಳಿದರೆ, ನಾನು ಯೂಟ್ಯೂಬಲ್ಲಿ ಇನ್ನೇನಾದರೂ ಹೊಸ್ದಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗುಡ್ ನ್ಯೂಸ್ ಅಂದ ತಕ್ಷಣ ಏನು ಪೇಮೆಂಟ್ ಬರ್ತಾ ಅದ ಇದ ಅನ್ಕೋಬೇಡಿ. ನಿಜವಾಗ್ಲೂ ಪ್ರತಿ ಸಲ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಡಾಲರ್ ಆಗಬೇಕು ಗೈಸ್. ಅದಿನ್ನೂ ಅಷ್ಟು ಎತ್ತರ ಇದೆ, ಹಂಡ್ರೆಡ್ ಡಾಲರ್ ಆಗಬೇಕು ಅಂತ ಹೇಳಿದ್ರೆ ನಾನಿನ್ನೂ ಇಲ್ಲಿ ಫುಲ್ ಕೆಳಗಡೆ ಇದ್ದೀನಿ. ನೋಡೋಣ ಅದು ಯಾವಾಗ ಆಗುತ್ತೆ, ಯಾವಾಗ ಬರುತ್ತೆ ಅಂತೇಳಿ. ನಿಧಾನಕ್ಕೆ ಬರಲಿ, ಬಂದಾಗ ಬರಲಿ. ಸುಮ್ಮನೆ ನಾನು ಟೆನ್ಷನ್ ಮಾಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ, ಬರ್ತಿಲ್ವಲ್ಲಪ್ಪ ಬರ್ತಿಲ್ವಲ್ಲಪ್ಪ ಅಂತ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೆ ಲಾಸ್ಟ್ ಮಂತೆಲ್ಲ. ಆಮೇಲೆ ಬಿಟ್ಟಾಕ್ಬಿಟ್ಟೆ, ಬಂದಾಗ ಬರಲಿ, ಯಾವಾಗ ಬರುತ್ತೆ ಅವಾಗ. ಸೊ ವ್ಯೂಸ್ ಎಲ್ಲ ಚೆನ್ನಾಗಿ ಬರ್ತಿದ್ಯಾ ಅಲ್ವಾ, ನಿಧಾನಕ್ಕೆ ನಿಧಾನಕ್ಕೆ ಹೋಗೋಣ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊತಾ ಇಲ್ಲ. ಅಮ್ಮನೂ ಕೇಳ್ತಾ ಇದ್ರು, ನಮ್ಮ ತಂಗಿನೂ ಕೇಳಿದ್ರು, ನನ್ನೊಂದು ಮೂರ್ನಾಲ್ಕು ಜನ ಫ್ರೆಂಡ್ಸು ಕೇಳಿದ್ರು, ಬರ್ತಾ ಬರ್ತಾ ಸುಮ್ಮನೆ ಮಾಡ್ತಿದ್ಯಾ ಕಷ್ಟಪಟ್ಟು ಅಂತ ಹೇಳಿ. ಅದೇ ಅವ್ರಿಗೂ ಎಕ್ಸ್ಪ್ಲೈನ್ ಮಾಡಿದೆ, ಯಾವ್ಯಾವ ರೀತಿ ಯೂಟ್ಯೂಬ್ದು ಯಾವ್ಯಾವ ರೀತಿ ಇರುತ್ತೆ, ರೂಲ್ಸ್ ಆಗಲಿ ಅಥವಾ ಏನು ಅಂತ ಹೇಳಿ ಡೀಟೇಲ್ಸ್ ಹೇಳಿದ್ಮೇಲೆ ಓಕೆ ನೀನು ಮಾಡ್ಕೊಂಡು ಹೋಗು, ಅದು ಬಂದಾಗಲೇ ಬರಲಿ ಅಂತ ಅಂದರು. ಬಟ್ ಬೇರೆ ಗುಡ್ ನ್ಯೂಸ್ ಇದು. ಏನಂತ ಹೇಳಿದರೆ, ನಾನು ಯೂಟ್ಯೂಬಲ್ಲಿ ಇನ್ನೂ ಒಂದು ಸ್ಟೆಪ್ ಮೇಲುಗಡೆ ಹೋಗಿ ಇನ್ನೂ ಒಂದೇನೋ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಆ ವಿಚಾರನ ಕಂಪ್ಲೀಟಾಗಿ ಹೇಳಬೇಕಾ ಬೇಡವಾ ಗೊತ್ತಾಗ್ತಾ ಇಲ್ಲ.
ಯಾಕಂದರೆ ನನಗೆ ಆಗದೆ ಹೋಗೋದವರು ಕೂಡ ನಮಗೆ ಇರ್ತಾರಲ್ಲ, ಕೆಟ್ಟದ್ದು ಬಯಸೋರು ಅಂತಾರೆ, ಅಂಥವ್ರು ಕೂಡ ನೋಡ್ತಾ ಇರ್ತಾರೆ ನನ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೂ ಸರ್ಚ್ ಮಾಡಿ ನನ್ನ ಚಾನಲ್ಗೆ ಹೋಗಿ ನೋಡ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಲ್ಲ ಅವರು, ಬುದ್ಧಿವಂತರು. ಅದಕ್ಕೆ ಯಾಕಂದರೆ ನಾವೇನಾದರೂ ಒಂದು ಒಳ್ಳೇದನ್ನ ಮಾಡಬೇಕಾದ್ರೆ ಗುಟ್ಟನ್ನ ಬಿಟ್ಕೊಡ್ಬಾರ್ದಂತೆ. ಯಾಕಂದರೆ ಇವಳು ಕೆಟ್ಟದಾಗಲಿ ಅಂತ ಬಯಸೋರಿದ್ದಾಗ ಅದು ನೆಗೆಟಿವಿಟಿನೇ ತಗೋ ತಗೊಬಿಟ್ರೆ ಯೂನಿವರ್ಸು ಪ್ರಾಬ್ಲಮ್ ಆಗುತ್ತೆ. ನಾವು ಪಾಸಿಟಿವಿಟಿ ನಾವು ಒಬ್ಬರು ಕೊಟ್ಟರೆ ಹತ್ತು ಜನ ನೆಗೆಟಿವಿಟಿ ಕೊಟ್ಟರೆ ಅದು ನೆಗೆಟಿವಿಟಿನೇ ತಗೊಂಡ್ಬಿಡುತ್ತೆ. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ಇವಾಗಲೇ ಹೇಳಲ್ಲ ನಾನು, ಅದನ್ನು ಸ್ಟಾರ್ಟ್ ಮಾಡಿ ಒಂದು ಲೆವೆಲ್ಗೆ ಬಂದ ಮೇಲೆ ನಾನು ಹೇಳ್ತೀನಿ. ನಾನು ಯೂಟ್ಯೂಬಲ್ಲೇ ಏನೋ ಒಂದು ಮಾಡ್ತಾ ಇದ್ದೀನಿ ಗೈಸ್. ಒಟ್ಟಿಗೆ ಇದನ್ನು ಹೋದ ವಾರನೇ ಹೇಳಬೇಕಿತ್ತು ನಾನು, ಓಕೆನಾ. ಇವಾಗ ಅದನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಸ್ಟಾರ್ಟ್ ಕೂಡ ಮಾಡಿಲ್ಲ ನಾನು. ಬಟ್ ಅದು ಪ್ಲ್ಯಾನ್ ಅಂತೂ ಆಗಿದೆ, ಓಕೆನಾ. ಪ್ಲ್ಯಾನ್ ಮಾಡ ಮಾಡಿದ್ದೀನಿ ನಾನು, ಮಾಡೇ ಒಂದು ಹದಿನೈದು ದಿನ ಒಂದು ತಿಂಗಳಾಯಿತು ಪ್ಲ್ಯಾನಿಂಗು. ಸೊ ನಿಮ್ಮ ಆಶೀರ್ವಾದ ಇರಲಿ. <laughs> ಸೊ ಅದಕ್ಕೆ ಏನು ಅಂತ ಪ್ಲೀಸ್ ಯಾರು ಕಮೆಂಟಲ್ಲಿ ಕೇಳಬೇಡಿ, ನಾನು ಹೇಳಲ್ಲ. ಹೇಳೋದಾಗಿದ್ದರೆ ಇದೇ ವಿಡಿಯೋದಲ್ಲೇ ಹೇಳ್ತಾ ಇದ್ದೆ. ಬೇಡ, ನಾನೊಂದು ಲೆವೆಲಿಗೆ ಬಂದಮೇಲೆ ಹೇಳೋಣ ಆಯಿತಾ ಏನು ಅಂತ ಹೇಳಿ. ಇಷ್ಟೊಂದು ಸ್ಟ್ರಾಂಗ್ ಆಗಿರೋದಕ್ಕೆ ನೀವುಗಳೇ ಕಾರಣ, ಏನೋ ಒಂದು ಮಾಡೋಣ ಅಂತ ಅನ್ಕೊತಿರೋದಕ್ಕೂ ನೀವುಗಳೇ ಕಾರಣ. ಗೈಸ್ ಮನೆ ಒರೆಸ್ಬೇಕು ಗೈಸ್, ನನಗೆ ಕೆಲಸ ಮಾಡೋಕ್ಕೆ ಮನಸ್ಸೇ ಬರಲ್ಲ. ಸುಮ್ಮ ಮಲ್ಕ ಅಂದರೆ ಸುಮ್ಮ ಮಲ್ಕೊಬಿಡ್ತೀನಿ, ಅಥವಾ ವೀಡಿಯೋ ಮಾಡು ಅಂದರೆ ವೀಡಿಯೋ ಮಾಡಿಬಿಡ್ತೀನಿ. ಏನಪ್ಪ ಕೆಲಸ ಮಾಡು ಅಂದರೆ ಹಾಕಲ್ಲ. ಪಾಪುಗೆ ಹೆಂಗೋ ಮಜ್ಜಿಗೆ ಕೊಡ್ತಾರೆ ನಮ್ಮ ಕಡೆ, ಬೆಣ್ಣೆ ತಂದರೆ ಹೆಂಗೋ ಮಜ್ಜಿಗೆ ಕುಡಿಬೋದು. ಬಾಡಿಗೆ ತುಂಬ ಒಳ್ಳೇದಲ್ವ ಮಜ್ಜಿಗೆ. ಆಲ್ರೆಡಿ ಇವತ್ತು ನಾಲ್ಕೂವರೆಗೆ ಎದ್ದಿರೋದು. ಇವತ್ತು ಟಿ ವಿ ನೋಡ್ಕೊಂಡು ಕೃತು ಜೊತೆ ರಾತ್ರಿ ಹಾಲಲ್ಲೇ ಮಲ್ಕೊಬಿಟ್ಟಿದ್ನ. ನನಗೆ ಜಾಗ ಚೇಂಜ್ ಆದರೆ ಎಚ್ಚರ ಆಯ್ತದೆ, ರೂಮಲ್ಲಿ ಮಲಗಿ ಹಾಲ್ಗೆ ಹೋದರೆ ಎಚ್ಚರ ಆಯ್ತು. ನಾಲ್ಕೂವರೆಗೆ ಎದ್ದು ಅಷ್ಟೊತ್ತಿನಲ್ಲಿ ಟೀ ಇಡಿಸ್ಕೊಂಡು ಕುಡ್ದಿದ್ದೀನಿ. ಆಮೇಲಿಂದ ತಾಳು ನಿದ್ದೆ ಬರ್ತಿಲ್ವಲ್ಲ ಫೋನ್ ನೋಡೋಣ ಅಂತ ಹೋಗಿ ಫೋನ್ ನೋಡೋಕೆ ಹೋದರೆ ಕರೆನ್ಸಿ ಖಾಲಿ ಆಗ್ಬಿಟ್ಟೈತೆ. ಆಮೇಲೆ ಇನ್ನೇನು ಮಾಡಲಿ, ಫೋನ್ ಆಗ ಕರೆಂಟ್ ಇರಲ್ವಲ್ಲ ನಮ್ಮೂರಲ್ಲಿ, ಅಷ್ಟೊತ್ತಿನಲ್ಲಿ ಎದ್ದು ಫೋನ್ ಚಾರ್ಜ್ ಹಾಕ್ಬಿಟ್ಟು ಮತ್ತೆ ಮಲ್ಕೊಂಡು ಮತ್ತೆ ಎಂಟು ಗಂಟೆಗೆ ಎದ್ದಿದ್ದೀನಿ. ಹಾಗೆ ಹಾಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ ಆಯಿತಾ. ಮಾಡೋಕೆ ನನಗೆ ಭಯ ಆಗ್ತಿದೆ ಗೈಸ್, ಮುಖ ಅಷ್ಟು ಭಯಂಕರವಾಗಿ ಕಾಣ್ತಾ ಐತೆ. ಏನು ಹಾಲು ಒರೆಸ್ಬೇಕು ಇವಾಗ, ಪಾತ್ರೆಗಳೆಲ್ಲ ಜೋಡಿಸಾಯ್ತು ಅಡುಗೆ ಮನೆಗೆ. ಮತ್ತು ಸ್ವಲ್ಪ ಉಪ್ಪಿನ ಹರಳನ್ನ ಹಾಕ್ಕೊತಾ ಇದ್ದೀನಿ ನೀರಿಗೆ. ನಾನು ನೆನೆಸ್ಕೊಂಡಾಗ ಹಾಕೋತೀನಿ, ಯಾವಾಗಲೋ ಒಂದು ಆರು ತಿಂಗಳು ಹಾಕಿ ಒರೆಸಿದ್ದೆ, ಇವಾಗ ನೆನಪಾಯಿತು. ಏನಕ್ಕಂದರೆ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಲಿ ಅಂತ ಹೇಳಿ ಉಪ್ಪು, ಒಬ್ಬೊಬ್ಬರು ಅರಿಶಿನ, ಒಬ್ಬೊಬ್ಬರಂತೂ ಗಂಜಲ ಬರುತ್ತಲ್ಲ ಗೋಮೂತ್ರ, ಅದನ್ನೆಲ್ಲ ಹಾಕ್ಕೊಂಡು ಒರೆಸ್ತಾರೆ, ಗೋಡೆಗೆಲ್ಲ ಎರಚ್ಕೊತಾರೆ ವಾರ ವಾರ. ಯಾಕಂದರೆ ಅದರಲ್ಲಿ ತುಂಬ ಒಳ್ಳೆಯ ಪಾಸಿಟಿವ್ ವೈಬ್ಸ್, ಏನು ಹೇಳ್ತೀವಿ ಹೇಳೋಕೆ ಗೊತ್ತಾಗ್ತಾ ಇಲ್ವಲ್ಲ.
ಏನೋ ಏನೋ ಹೇಳೋಕೆ ಗೊತ್ತಾಗ್ತಾ ಇಲ್ಲ ಗೈಸ್. ಅದರಲ್ಲಿ ಗೋಮೂತ್ರ ಒಳ್ಳೆಯದು ಅಂತ ಗೊತ್ತು, ಅದಕ್ಕೆ ಮನೆ ಗೋಡೆಗೆಲ್ಲ ಎರಚ್ಕೊಂಡು ಒರೆಸ್ತಾರೆ. ವಾರಕ್ಕೂ ಒಂದೊಂದ್ಸಲ ಮಾಡೋರು ಇರ್ತಾರೆ, ತಿಂಗಳು ಆ ಥರ. ಬಟ್ ನಾವು ಅವೆಲ್ಲ ಮಾಡಲ್ಲ. ಒಂದು ಆರು ತಿಂಗಳಲ್ಲಿ ಯಾವಾಗಲೂ ಆರು ತಿಂಗಳಲ್ಲೋ ವರ್ಷದಲ್ಲೋ ಮಾಡಿದ್ದೆ, ಇವಾಗ ನೆನಪಾಯ್ತು. ಅದಕ್ಕೆ ಸಾಲ್ಟ್ ಹಾಕಿದ್ದೀನಿ, ನೆಗೆಟಿವ್ ಎನರ್ಜಿ ಇದ್ದರೆ ಎಲ್ಲ ಹೋಗ್ಬಿಡ್ಲಿ ಅಂತ ಹೇಳಿ. ಇವಾಗ ಅಮ್ಮ ಆವಾಗಲೇ ಬೆಣ್ಣೆ ತುತ್ತು ಬಾಗಿಲು ತೊಳಿತಾ ಇದ್ದೆ. ನಾನು ಒಂದಿನ ನಮ್ಮ ಅಮ್ಮನ ಮನೇಲಿ ಬಾಗಿಲು ತೊಳೆದು ರಂಗೋಲಿ ಹಾಕಿ, ಬಟ್ ವಾರ ಅಲ್ವಾ, ಅದಕ್ಕೆ ಲೇಟ್. ಇಲ್ಲಾಂದರೆ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಹಾಕ್ಬಿಡುತ್ತೆ. ಬೆಣ್ಣೆ ನೋಡ್ತಾ ಇದ್ದರೆ ತಿನ್ಕೊಬಿಡೋಣ ತಿನ್ಕೊಬಿಡೋಣ ಅನ್ನಿಸ್ತೈತೆ, ಆದರೆ ಬೆಣ್ಣೆ ತಿನ್ನೋಕ್ಕಾಗಲ್ಲ. ಒಂದೇ ಸೇರು ತಂದಿರೋದು ಕೈ ಕಾಯಿಸ್ಬೇಕಲ್ವಾ ಕೃತುಗೋಸ್ಕರ. ಅಜ್ಜಿ ತಾತ ಮೊಮ್ಮಗಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾರಲ್ಲ, ಅದು ಬೆಣ್ಣೆ ಕೊಂತ್ಕಲ್ಲ. ಅದು ಅಪ್ಪಾಜಿ ಅಯ್ಯೋ ದುಡ್ಡಿಲ್ಲ ಅಂದ್ರೂ ಮೊಮ್ಮಗಳಿಗೆ ಅಂದರೆ ಏನೋ ಒಂದು ಮಾಡುತ್ತೆ. ಒಂದೊಂದು ಸಲ ಹಂಗೆ ಹಿಂಗೆ ಆಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಹಳ್ಳಿ ಜನ ಅಲ್ವಾ. ಇವಾಗ ಒಂದು ಲೋಟ ಬಟರ್ ಮಿಲ್ಕ್ ಕುಡಿದ್ಬಿಡೋಣ ಗೈಸ್. ಹ್ಞೂ ಸಖತ್ತಾಯ್ತು. ಸಾಲ್ಟ್ ಏನು ಹಾಕ್ಕೊತಾ ಇಲ್ಲ ನೀನು, ನಾನು ಹಾಗೆ ಕುಡಿತಾ ಇದ್ದೀನಿ. ದೇಹಕ್ಕೆ ತಂಪು ತಂಪು ಕೂಲ್ ಕೂಲ್ ನೀಡುತ್ತದೆ. ಎಲ್ಲರೂ ಬಟರ್ ಮಿಲ್ಕ್ ಕುಡಿಯಿರಿ. ಅಡ್ವರ್ಟೈಸ್ಮೆಂಟ್ ಮಾಡ್ಬೋದು ನಾನು ಗೈಸ್. ಯಾರಾದರೂ ಪ್ರಮೋಷನ್ ಇದ್ದರೆ ಕೊಡಿ ಆಯಿತಾ, ಮಾಡಿಕೊಡೋಣ. ನನಗೆ ಯಾವುದೋ ಒಂದು ಆ್ಯಕ್ಚುಲಿ ಪ್ರಮೋಷನ್ ಬಂದಿತ್ತು. Good news, it's a good news, breaking news. Promotion ಬಂದಿತ್ತು ಆ್ಯಕ್ಚುಲಿ. ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ರು ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಕೊಡಿ ಅಂದರು. ನನಗೇನೋ ಡೌಟು ಫೇಕು ಅಂತ. ಹಂಗೂ ನನ್ನ ಫ್ರೆಂಡು ಕಾಲ್ ಮಾಡಿ ಚಂದರನ ಹತ್ರ. ಆ್ಯಂಡ್ ಯೂಟ್ಯೂಬಲ್ಲಿ ಯಶು ಪ್ರಸನ್ನ ವ್ಲಾಗ್ಸ್ ಇದೆ, ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಗೈಸ್. ಅವರು ನಾವು ಫ್ರೆಂಡ್ಗಳು. ನಂಗೆ ಏನೇ ಡೌಟ್ ಇತ್ತು ಅಂದರೆ ನಾನು ಫಸ್ಟ್ ಕಾಲ್ ಮಾಡೋದು ಯಶುಗೇನೆ. ನನ್ನ ಸಬ್ಸ್ಕ್ರೈಬರ್ಸು ಪ್ಲೀಸ್ ಯಶು ಪ್ರಸನ್ನ ವ್ಲಾಗ್ಸ್ ಅಂತ ಇದೆ. ಯಶು ಪ್ರಸನ್ನ ವ್ಲಾಗ್ಸ್ ಅಂತಾರ, ಯಶು ವ್ಲಾಗ್ಸ್ ಅಂತಾರ, ನಾನು ಅಲ್ಲಿ I D mention ಮಾಡ್ತೀನಿ ಕೆಳಗಡೆ, ಆಮೇಲೆ ಅವ್ರಿಗೆ ಸಪೋರ್ಟ್ ಮಾಡಿ ಆಯಿತಾ. ಅವ್ರ ಹತ್ರನೇ ನನಗೆ ಏನೇ ಒಂದು ಚಿಕ್ಕ ಡೌಟ್ ಇತ್ತು ಅಂದರೂ ಯಾವಾಗ ಕಾಲ್ ಮಾಡಿದ್ರೂ ಪಾಪ ಅವ್ರು ಪಿಕ್ ಮಾಡಿ ಆನ್ಸರ್ ಮಾಡ್ತಾರೆ. ಬ್ಯುಸಿ ಇದ್ದರು ಅಂದ್ರೂ ಅಟ್ಲೀಸ್ಟ್ ಕಾಲ್ ಪಿಕ್ ಮಾಡಿ ನಾನು ಬ್ಯುಸಿ ಇದ್ದೀನಿ ಆಮೇಲೆ ಮಾಡ್ತೀನಿ ಅಂತೇಳಿ ಆಮೇಲೆ ಮಾಡ್ತಾರೆ. ಸೊ ನನಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಹೆಲ್ಪ್ ಮಾಡ್ತಿರೋದೇ ಯಶು ಅವರು. ಇವಾಗ ಅದನ್ನ ಏನಕ್ಕೆ ಕೇಳಿದೆ, ಅವ್ರಿಗೆ ಕೇಳಿದೆ ನಾನು ನೋಡಿ ಮರ್ತ್ಕೊಂಡೇ ಬಿಟ್ಟೆ ಅದನ್ನ ಏನಕ್ಕೆ ಅವ್ರನ್ನೂ ಕೇಳಿದ್ದೆ. ಆವಾಗ ಓಕೆ ಮಾಡಿ ಪ್ರಮೋಷನ್ಸ್ ಬಂದರೆ ಅಂತ ಹೇಳಿದ್ರು. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಡ್ಬೋದು ಕೊಡಿ ಅಂತ ಅಂದರು, ಕೊಟ್ಟೆ. ಆ್ಯಂಡ್ ವಾಟ್ಸಪ್ಪಲ್ಲೂ ಮೆಸೇಜ್ ಮಾಡಿದ್ರು, ಎಷ್ಟು ಚಾರ್ಜಸ್ ಮಾಡ್ತೀರಾ ಏನು ಎತ್ತ ಅಂತ.
ಆಮೇಲಿಂದ ರಿಪ್ಲೈನೇ ಇಲ್ಲ ಗೈಸ್, ರಿಪ್ಲೈನೇ ಮಾಡಲಿಲ್ಲ ಪರ್ಸನ್ನು. ಅವರನ್ನೇ ಕಾಂಟ್ಯಾಕ್ಟ್ ಮಾಡಿದ್ರು ಇನ್ಸ್ಟಾದಲ್ಲಿ, ಕಾಂಟ್ಯಾಕ್ಟ್ ನಂಬರ್ ಡಿ ಎಲ್ಲ ಅವರೇ ಇಸ್ಕೊಂಡ್ರು, ವಾಟ್ಸಪ್ಪಲ್ಲೂ ಅವರೇ ಮೆಸೇಜ್ ಮಾಡಿದ್ರು. ಆಮೇಲೆ ನೋಡೋ ರಿಪ್ಲೈನೇ ಇಲ್ಲ. ನಾನು ಅತ್ತಾಗೆ ಯಾವುದೋ ಫೇಕ್ ಅಂದ್ಕೊಂಡು ಸುಮ್ಮನಾಗೋದೆ. ಯಾಕಂದರೆ ನಾವು ಒಂದು ಸ್ವಲ್ಪ ಫೇಕ್ಗಳು ಬರ್ತಾ ಇರ್ತವೆ ಜಾಸ್ತಿ, ಫೇಕ್ ಪ್ರಮೋಷನ್ಸು. ಅದು ಒಳ್ಳೆಯ ರೀತಿಯಲ್ಲಿ ಬಂದರೆ ಮಾತ್ರ ಮಾಡೋದು ಫಸ್ಟು. ಅದೇ ಅದು ನನ್ನ ಯಶೋರು ಅದೇ ಹೇಳಿರೋದು, ನಿಂಗೆ ಒಳ್ಳೆಯ ರೀತಿ ಆದಂಥದ್ದು ಜನಗಳಿಗೆ ಯೂಸ್ ಆಗೋಂಥದ್ದು ಬಂದರೆ ಮಾತ್ರ ಮಾಡು, ಇಲ್ಲಾಂದರೆ ಮಾಡಬೇಡ ಅಂತ. ನಾನು ಅದನ್ನೇ ಒಳ್ಳೆಯ ರೀತಿ ಯಾವುದು ಯಾವ್ದಾದ್ರು ಬಂದರೆ ಮಾಡ್ತೀನಿ, ಇಲ್ಲಾಂದರೆ ಅದು ಬೇಡ ನನಗೆ. ಏನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಯೂಟ್ಯೂಬು ಅಷ್ಟೇ ಸಾಕು ನನಗೆ. ಬಟ್ ಹೇಳಿದೆ ಈ ಥರ ಫೇಕ್ಗಳು ಇರ್ತವೆ, ಯಾರ್ಯಾರಿಗೆ ನನ್ನ ಥರ ಯೂಟ್ಯೂಬ್ ಚಾನಲು ಒಂದು ಆರು ತಿಂಗಳು ವರ್ಷದಲ್ಲಿ ಮಾಡಿ ಗ್ರೋ ಆಗ್ತಾ ಇರ್ತೀರ, ಬೆಳೀತಾ ಇರ್ತೀರ. ಸೊ ಅಂಥವ್ರಿಗೆ ಫೇಕ್ ಪ್ರಮೋಷನ್ಸ್ಗಳು ಬರ್ತವೆ, ಸ್ವಲ್ಪ ಹುಷಾರಾಗಿರಿ. ಆ್ಯಂಡ್ ಮಜ್ಜಿಗೆ ಕುಡ್ಕೊತೀನಿ, ಹಾಲು ಒರೆಸ್ಬೇಕು, ಇನ್ನೂ ತಿಂಡಿ ಮಾಡಿಲ್ಲ. ಗೈಸ್ ಮತ್ತೆ ಸಿಗೋಣ. ಇವಾಗ ಪೂಜೆ ಮಾಡಬೇಕು. ಇವತ್ತು ಹನುಮ ಜಯಂತಿ ಅಂತ ಸ್ವಲ್ಪ ಲೇಟಾಗಿ ಗೊತ್ತಾಯಿತು. ಇನ್ನೂ ಏನು ಟೈಮ್ ಆಗಿಲ್ಲ, ಹನ್ನೊಂದುವರೆ ಇವಾಗ. ಇವಾಗ ದೀಪ ಹಚ್ಚೋಣ ಅಂತ ಕೂತಿದ್ದೆ. ಮತ್ತು ಒಬ್ಬರನ್ನ ನಾನು ಏನಾದರೂ ಹೆಲ್ಪ್ ಮಾಡಿದವ್ರನ್ನ, ಅನುಕೃತು ಇಲ್ಲೇ ಇದ್ದಾರೆ ಗೈಸ್ ನೋಡಿ. ಕೃತುನು ಕೂಡ ಸ್ನಾನ ಮಾಡಿಸ್ದೆ, ಅವ್ರ ಅಜ್ಜಿ ಕೈಲಿ ಡ್ರೆಸ್ ಮಾಡಿಸ್ಕೊಂಡು ಇವಾಗ ಕ್ರೀಮ್ ಹಾಕ್ಕೊಳ್ತಾ ಇದ್ದಾರೆ.
ಅಮ್ಮ, ನಾನು ಕಣ್ಮಲೆ ವರ್ಷಕ್ಕೆ.
ನೀವೇ ಡ್ರೆಸ್ ಹಾಕೊಂಡಿದ್ದಾ?
ಹಿಂದ್ಗಡೆ ಚಿಕ್ಕ ಪುಟ್ಟ.
ಹೌದಾ, ನೀವೇ ರೆಡಿ ಆಗ್ತಿರೋದಾ? ಸರಿ ಆಯಿತು, ತಲೆ ಬಾಚ್ಕೊಳ್ಳಿ. ನನ್ನ ಫ್ರೆಂಡು ಅವರು ನನಗೆ ಒಂದು ಟೈಮಲ್ಲಿ ಬಿ ಬಿ ಎಂ ಪಿಲಿ ಕಾಲ್ ಸೆಂಟರಲ್ಲಿ ವರ್ಕ್ ಮಾಡಿದೆ ಅಂತ ಹೇಳಿದ್ನಲ್ವ, ಆವಾಗ ಜಾಬ್ ಇದೆ ಅಂತ ಹೇಳಿ ನಾನು ಅಲ್ಲಿಗೆ ಇಂಟರ್ವ್ಯೂ ಅಟೆಂಡ್ ಆಗೋ ಥರ ಮಾಡಿದವರು. ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಅದನ್ನು ಸಂಪೂರ್ಣವಾಗಿ. ಇವತ್ತು ಅವರ ಬರ್ತ್ಡೇ. ಯಾಕಂದರೆ ಆ ಟೈಮಲ್ಲಿ ತುಂಬ ಗರ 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 ಅಂತ ನಾಯಿ ಅಲಿಯೋ ಥರ ಅಲಿತಾ ಇದೆ ಕೆಲಸಕ್ಕೆ. ಅಂಥ ಟೈಮಲ್ಲಿ ಹೆಲ್ಪ್ ಮಾಡಿದಂಥವ್ರು ನಾನು ಯಾವಾಗಲೂ ನೆನೆಸ್ಕೊತಾ ಇರ್ತೀನಿ. ಅವರು ಈಗ ಒಂದು ಲಾಸ್ಟ್ ವೀಕ್ ಕಾಲ್ ಕೂಡ ಮಾಡಿದರು. ಅವರು ಡೈಲಿ ನನ್ನ ವ್ಲಾಗ್ಸ್ ನೋಡ್ತಾರಂತೆ. ಡ್ಯೂಟಿಯಿಂದ ಬಂದ ತಕ್ಷಣ, ಅವ್ರಿಗೀಗ ರೀಸೆಂಟಾಗಿ ಮದುವೆನೂ ಆಗಿದೆ, ಬಂದ ತಕ್ಷಣ ಅಡುಗೆ ಮಾಡಿಕೊಂಡು ಅವ್ರ ವೀಡಿಯೋ ಅಡುಗೆ ಮನೇಲಿ ಹಾಕ್ಕೊಂಡು ಇಡ್ತಾರಂತೆ. ಅವ್ರು ಹೇಳ್ತಾಯಿದ್ರು, ನೀನು ಅಂದರೆ ನಾರ್ಮಲಾಗಿ ನ್ಯಾಚುರಲಾಗಿ ವೀಡಿಯೋ ಮಾಡ್ತೀಯಾ, ನೀನು ವೀಡಿಯೋ ಅಂತ ಅನ್ಸೋದೇ ಇಲ್ಲ, ನಮ್ಮ ಜೊತೆನೇ ಬಂದು ಕೂತ್ಕೊಂಡು ಮಾತಾಡ್ತಿದ್ಯಾ ಅಂತ ಫೀಲ್ ಆಗುತ್ತೆ, ಪ್ರತಿದಿನ ವೀಡಿಯೋ ನೋಡ್ತೀನಿ ಅಂದರು. ನಂಗೆ ಗೊತ್ತಿರಲಿಲ್ಲ ಅವ್ರು ವೀಡಿಯೋ ನೋಡ್ತಾರೆ ಅಂತ, ಕಾಂಟ್ಯಾಕ್ಟ್ ನಂಬರೆಲ್ಲ ಇತ್ತು. ಬಟ್ ಅವ್ರ ಮದುವೆಗೆ ಹೇಳೋಕ್ಕೆ ಅವ್ರು ಕಾಲ್ ಮಾಡಿದ್ದು. ಅದಾದ ಮೇಲೆ ಒಂದು ಸಲನೋ ಎರಡು ಸಲನೋ ಮೆಸೇಜ್ ಮಾಡಿದರು ಅಷ್ಟೇ. ಇನ್ನು ಅವರು ಮಾಡಿರಲಿಲ್ಲ, ನಾನು ಮಾಡಿರಲಿಲ್ಲ. ಅವರೇನೆ ಎಲ್ಲ ಹೇಳಿದ್ರು, ವೀಡಿಯೋ ಚೆನ್ನಾಗಿ ಮಾಡ್ತಿದ್ಯಾ, ಹೀಗೆ ಮಾಡು, ನಾನು ರೆಗ್ಯುಲರಾಗಿ ನೋಡ್ತೀನಿ, ನನಗೆ ಇಷ್ಟ ಅಂತ ಹೇಳಿ. ಪಾಪ ಅವರು ಖುಷಿಪಟ್ಟಿದ್ದಾರೆ. ನಾನು ವೀಡಿಯೋದಲ್ಲಿ ಅವ್ರ ಹೆಸ್ರನ್ನೆಲ್ಲ ಹೇಳಿದ್ನಲ್ವ, ಇಂತಿಂಥವ್ರು ನನಗೆ ಹೆಲ್ಪ್ ಮಾಡಿದರು ಅಂತ.
ಅದಕ್ಕೆ ಅವರು ತುಂಬ ಖುಷಿ ಪಡ್ತಾಯಿದ್ರು, ಯಾರೂ ನೆನಪಿಸ್ಕೊಳ್ಳಲ್ಲ, ನೀನು ನೆನಪಿಸ್ಕೊಂಡು ಹೇಳಿದೀಯ, ತುಂಬ ಜನ ಹೆಲ್ಪ್ ಮಾಡೋರು ನೆನ್ಪು ಮಾಡ್ಕೊಳ್ಳಲ್ಲ ಅಂತ ಹೇಳಿ. ಸೊ ಆ ಶಿಲ್ಪಾನ ತುಂಬ ನೆನ್ಪು ಮಾಡ್ಕೊತೀನಿ. ಕಷ್ಟ ಕಾಲದಲ್ಲಿ ನನಗೆ ಹೆಲ್ಪ್ ಮಾಡಿದವರು. ವೀಡಿಯೋಗೆ ಹೇಳಬೇಕು ಅಂತ ಏನು ಹೇಳ್ತಾ ಇಲ್ಲ. ಲಾಸ್ಟ್ ಒಂದು ವ್ಲಾಗಲ್ಲೂ ಹೇಳಿದ್ದೀನಿ, ಈ ವ್ಲಾಗಲ್ಲೂ ಹೇಳ್ತಾ ಇದ್ದೀನಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಅವರ ಬರ್ತ್ಡೇ. ಇವಾಗ ಜಸ್ಟ್ ಗೊತ್ತಾಯಿತು ನನಗೆ ಸುನೀತಾ ಆಂಟಿ ಅವರ ಸ್ಟೇಟಸ್ ನೋಡಿ. ಶಿಲ್ಪ ಅವರೇ ಹ್ಯಾಪಿ ಬರ್ಡೇ, ನಿಮ್ಮ ಹಸ್ಬೆಂಡ್ ಜೊತೆ ನೂರು ಕಾಲ ಸುಖವಾಗಿರಲಿ, ಸುಖವಾಗಿರಿ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ. ಆ್ಯಂಡ್ ಗೈಸ್, ಇವತ್ತು ಹನುಮ ಜಯಂತಿ. ಹನುಮನ್ ಜಯಂತಿ ಒಳ್ಳೆ ದಿನ ಅಂತಾರೆ.
ನಾನು ಪೂಜೆ ಎಲ್ಲ ಮುಗಿಸಿ ಹಾಗೆ ಕೂತಿದ್ದೆ ಫೋನ್ ನೋಡ್ತಾ. ಆಂಟಿಯವರು ಬಂದರು, ಪಕ್ಕದ ಬೀದಿಯವರು. ಗೈಸ್, ನಾನು ನಮ್ಮ ಮಂಡೂರಲ್ಲಿ ನಾನೇ ಫಸ್ಟ್ ಯೂಟ್ಯೂಬರ್ ಅಂತ ತಪ್ಪು ತಿಳ್ಕೊಂಬಿಟ್ಟಿದ್ದೆ. ಯಾಕಂದರೆ ಇವಾಗ ಆಂಟಿ ಬಂದರು, ನೀನು ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯ ಕಣವ್ವ, ಹೀಗೆ ಮಾಡು, ಬೇರೆಯವ್ರ ರೀತಿ ಏನೋ ಕೆಟ್ಟ ಕೆಲಸ ಮಾಡ್ಕೊಂಡು ಬದುಕ್ತಾ ಇಲ್ಲ, ನಿಮ್ಮಂಥವ್ರನ್ನ ನೋಡಿದ್ರೆ ಖುಷಿ ಆಗುತ್ತೆ. ದೇವ್
ಸೋಸ್ತಾ ಇದೆ, ಅಷ್ಟರಲ್ಲಿ ನೀರು ಬಿಟ್ಬಿಟ್ರು. ಆ್ಯಂಡ್ ಕೃತು ಆಲ್ರೆಡಿ ಇವಾಗ ಫೈವ್ ಓ ಕ್ಲಾಕ್ ಆಗಿದೆ. ಕೃತು ಊಟ ಮಾಡ್ತಾ ಇದ್ದಾಳೆ. ಇವಾಗ ಊಟ ಮಾಡ್ತಾ ಇದ್ದಾಳೆ ಅನ್ಬೇಡಿ, ಎರಡು ಗಂಟೆಲಿ ಮಾಡಿದ್ಲು. ಮಜ್ಜಿಗೆ ಅನ್ನ ಅಂದರೆ ಅವ್ರ ಫೇವ್ರೇಟ್. ಸೊ ಅದಕ್ಕೋಸ್ಕರ ಇವಾಗ ಮತ್ತೆ ಅವ್ರ ಅಜ್ಜಿ ಊಟ ಮಾಡ್ತಾಯಿತ್ತು, ಈಗ ನಾನು ಊಟ ಮಾಡ್ತೀನಿ ಅಂತ ಹಾಕಿಸ್ಕೊಂಡವಳೆ. ಅದನ್ನೂ ತಿನ್ನಲ್ಲ, ಅದರಲ್ಲೂ ಬಿಡ್ತಾಳೆ. ಪೈಪ್ ಹಾಕ್ಕೊಂಡಿದ್ದೀವಿ ಗೈಸ್, ಮೋಟ್ರ್ ಹಾಕ್ಕೊಂಡು ಹೆಂಗೋ ನಮ್ಮ ಪುಣ್ಯಕ್ಕೆ ಕರೆಂಟ್ ಇದೆ. ಒಂದೊಂದ್ಸಲ ಕರೆಂಟ್ ಇರಲ್ಲ. ತೊಟ್ಟಿ ಕಡೆಯ ಎಲ್ಲ ಖಾಲಿ ನೀರು ತೊಟ್ಟಿಗೆ ತುಂಬಿಸೋಕೆ ಹಾಕಿದ್ದೀವಿ. ಫಸ್ಟು ಒಳಗಡೆ ಇಟ್ಕೋಬೇಕು, ಯಾಕಂದರೆ ಲಾಸ್ಟ್ ಟೈಮು ತೊಟ್ಟಿ ಕಡೆ ತುಂಬಿಸ್ಕೊಂಡು ಕುಡಿಯೋಕ್ಕೆ ಅಡುಗೆ ಮನೆಗೆ ಲಾಸ್ಟಲ್ಲಿ ಇಟ್ಕೊಳ್ಳೋಣ ಅಂದ್ಕೊಂಡು ನೀರೇ ನಿಲ್ಲಿಸ್ಬಿಟ್ಟ, ಕುಡಿಯೋಕೆ ನೀರೇ. ನೀರು ನಾವೇನು ಹಿಡ್ಕೊಳ್ಳಿಲ್ಲ, ಅಮ್ಮನೇ ಇಟ್ಕೊಂಡ್ರು. ಯಾಕಂದರೆ ನಾನು ನುಗ್ಗೆಕಾಯಿ ಸೋಸ್ತಾ ಇದ್ನಲ್ವಾ, ಕರೆಂಟ್ ಹೋಗ್ಬಿಡುತ್ತೆ, ನೀನು ಮಸಾಲೆ ಖಾರಕ್ಕೆಲ್ಲ ಹಾಕೊಂಡು ಸಾಂಬಾರು ಮಾಡಿ ಹೋಗು ಅಂತ ಅಂದ್ಬಿಟ್ಟು ಅಮ್ಮ ಬಂದೆ. ಬಂದು ಇನ್ನೊಂದೆರಡು ನುಗ್ಗೆಕಾಯಿ ಸೋಸ್ಕೊಂಡು ಮಸಾಲೆಗೆ ಹಾಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಕರೆಂಟೇ ಹೋಯ್ತು. ನನ್ನ ಫ್ರೆಂಡ್ ನನ್ನ ವ್ಲಾಗ್ ಕಂಟಿನ್ಯೂನೇ ಮಾಡಿಲ್ಲ, because ಇವತ್ತು ನಾಲ್ಕು ಜನ ಫ್ರೆಂಡ್ಸು ಒಂದೇ ದಿನ ಕಾಲ್ ಮಾಡಿದ್ರು. ಅವ್ರ ಜೊತೆ ಎಲ್ಲ half an hour half an hour one hour ಆ ಥರ ಮಾತಾಡಿದ್ದೀನಿ, ವ್ಲಾಗ್ನೇ ಮಾಡಲಿಲ್ಲ ನಾನು. ಆ್ಯಂಡ್ ನಾನು ನಮ್ಮ ಮಂಡೂರಲ್ಲಿ ಯಾರೂ ಯೂಟ್ಯೂಬ್ ಮಾಡಿಲ್ಲ ಅಂದ್ಕೊಂಡಿದ್ದೆ. ಖುಷಿ ವಿಚಾರ, ಒಬ್ಬರು ನಮ್ಮ ಅಣ್ಣ ಮದುವೆ ಆಗಿ ಸೆಟಲ್ ಆಗಿದ್ದಾರೆ, ಬ್ಯಾಂಗ್ಳೂರಲ್ಲಿದ್ದಾರೆ. ನಮ್ಮ ಪಕ್ಕದ ಬೀದಿನೇ. ಅವ್ರ ಅಮ್ಮ, ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಅವ್ರ ಅಮ್ಮ ಹೇಳ್ತು ನನಗೆ, ಏ ಒಳ್ಳೆ ಅಂತ. ನನಗೆ ಖುಷಿಯಾಗೋಯ್ತು, ಹೌದಾ ಅಣ್ಣ ಯೂಟ್ಯೂಬ್ ಮಾಡ್ತಿದ್ದಾರ ಅಂತೇಳಿ. ನೇಮ್ ಕೇಳಿದೆ ಆಂಟಿನ, ಬಟ್ ಆಂಟಿ ನನಗೆ ನೇಮೆಲ್ಲ ಗೊತ್ತಿಲ್ಲ ಕಣವ್ವ, ಅದೆಲ್ಲವ ಅದೇನೋ ಮಾತ್ರ ಪೋಸ್ಟ್ ಆಫೀಸಿಂದ ಅದೇನೋ ಬಂದಿತ್ತು ಅಂತ ಹೇಳ್ತು.
ನಮ್ಮೂರಲ್ಲೂ ಯೂಟ್ಯೂಬರ್ ಇದ್ದಾರೆ ಗೈಸ್, ನಾನು ಒಬ್ಬಳೇ ಅಲ್ಲ, ಇಬ್ಬರು ಯೂಟ್ಯೂಬರ್ ಇದ್ದೀವಿ ಮುಂಡೂರಲ್ಲಿ. ಇವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಮತ್ತು ನಾನು ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಹೊಸ್ತಡ್ಕದ್ದು ಬಿರಿಯಾನಿ ರೆಸಿಪಿ ತೋರಿಸಿ ಅಂತ ಒಂದು ಇಬ್ಬರು ಕಮೆಂಟ್ ಮಾಡಿದ್ದೀರಾ. ಬಟ್ ನಾನು ಬಿರಿಯಾನಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಲ್ಲ ಅಂತ ಹೇಳಿ ಫುಲ್ ರೆಸಿಪಿ ಹಾಕಿಲ್ಲ. ಅಲ್ಲಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದು ಅಷ್ಟೇ ನಾನು ತೋರಿಸಿದ್ದೀನಿ. ಬಟ್ ನಾನು ನಾರ್ಮಲಾಗೆ ಮಾಡಿದ್ದು, ಬಟ್ ಸಖತ್ತಾಗಿತ್ತು. ಹೋಟೆಲಲ್ಲಿ ಮಾಡಿದ್ರು ಕೂಡ ಅಷ್ಟು ಟೇಸ್ಟಿಯಾಗಿ ಬರಲ್ವೇನೋ, ಅಷ್ಟು ಚೆನ್ನಾಗಿತ್ತು. ನೋಡೋಣ, ನೆಕ್ಸ್ಟ್ ಟೈಮ್ ಮಾಡಿದ್ರೆ ಖಂಡಿತ ರೆಸಿಪಿನ ಹಾಕ್ತೀನಿ. ಕೃತು ಬರ್ಲ ಕಡೆಯಲ್ಲಿ ನೀರ ಇನ್ನೂ ನಿಲ್ಸಿಲ್ಲ, ಅಮ್ಮ ಬಟ್ಟೆ ಒಗಿತೈತೆ. ಸಂಪಿದೆಯಲ್ಲ ನಮ್ಮನೆ, ನೀರು ಬಿಟ್ಟಾಗ ಅಲ್ಲಲ್ಲೇ ಒಕ್ಕೊಳ್ತೀವಿ. ನೀರಿಲ್ಲ ಅಂದ್ರೆ ಅಷ್ಟೇ ಕೆರೆಗೆ ಹೋಗೋದು. ಬರ್ಲ ಕಡ್ಡಿ ತಗೊಂಡು ಸೋಪ್ ಹಾಕ್ಬಿಟ್ಟು ಕೆರೆ ತಕ್ಕೋತಾವಳೆ ಅಮ್ಮ. ಅದ್ಲಿಸ್ತೈತೆ ಬಟ್ಟೆ ಹೋಗ್ಕೊಂಡು ಬಟ್ಟೆ ಹೋಗ್ಕೊಂಡು. ನನಗೆ ಕೂಗೋದು ಈಗ, ನಾನಿಲ್ಲಿ ಸಾಂಬಾರು ಮಾಡ್ತಾ ಇದ್ದೀನಲ್ವ, ಅದಕ್ಕೆ ಕೂಗಿಲ್ಲ.
ಹಾಂ, ಮಗ ರಂಜು ಮನೆ ಇರಬೇಕು. ನಮ್ಮಮ್ಮ ಅಲ್ಲಿ ಶುಂಠಿ ತೊಳಿತಾ ಐತೆ, ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೈತೆ, ಹಾರಾಕಿಲ್ಲ, ನೀರು ನಿಂತೋಗವೆ, ಶುಂಠಿ ತೊಳಿತಾ ಐತೆ. ನಾನು ಯಾಕೋ ಏನಾದ್ರು ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಿತ್ತು. ಇದೆಲ್ಲ ಪಾಪುಗೆ ಅಂತ ತಂದಿದ್ದು, ಅವಳು ತಿಂತಾ ಇಲ್ವಲ್ಲ, ಅದಕ್ಕೆ ನಾನೇ ತಿನ್ನೋಣ ಅಂತ ಹೇಳಿ ಎತ್ಕೊಂಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಏನಾದರೂ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾನೆ ಐತೆ. ಯಾವುದೋ ನೂಡಲ್ಸ್ ಅಂತೆ ಇದು, ಕಿಂಗ್ ನೂಡಲ್ಸು ಸ್ನ್ಯಾಕ್ಸ್ ಅಂತ ಇದೆ. ಇವಾಗ ತಿನ್ಕೋತೀನಿ. ಸಾಂಬಾರು ಹೇಗೋ ನುಗ್ಗೆಕಾಯಿ ಸಾಂಬಾರು ಆಗಿದೆ, ಮುದ್ದೆ ಮಾಡಿ ರೈಸ್ ಮಾಡಿ ಊಟ ಮಾಡಬೇಕು. ಇದನ್ನು ತಿನ್ಕೋತೀನಿ ಗೈಸ್. ಹೊಟ್ಟೆ ಹಸಿತಾ ಐತೆ ಒಂಥರ, ಏನಾದ್ರು ತಿನ್ನೋಣ ತಿನ್ನೋಣ ಅನ್ನಿಸ್ತೈತೆ. ಯಾಕೆ ಹಿಂಗೆ ಅನ್ನಿಸ್ತೈತೋ ಗೊತ್ತಿಲ್ಲ.
ಕುಕ್ಕರ್ ಆಫ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಇವಳಿಗೆ ಚಿನ್ನ ಚಿನ್ನ ಹಿಡ್ಕೊತೀನಿ, ಕೈ ಹಿಡ್ಕೊ ಬೀಳ್ತೀಯ. ಕೂಸು ಮುಟ್ಟೆ ಮಾಡ್ಕೋಬೇಕಂತೆ, ಹಿಡ್ಕೊಂಡಿದ್ದಿರ್ತಾನೆ. ಬನ್ನಿ ಮುದ್ದೆ ಮಾಡ್ಬೇಕು ಗೈಸ್. ರೈಸ್ ಆಯ್ತು, ಹಿಡ್ಕೊ ಚಿನ್ನ, ಬೀಳ್ತೀರಿ, ಹಿಡ್ಕೊ ಮಗಳೇ. ಏನು ಕೆಲವೊಂದಕ್ಕೆ ಆನ್ಸರ್ ಮಾಡಬೇಕಿತ್ತು, ಯಾಕಂದರೆ ನಾನು ಆನ್ಸರ್ ಮಾಡಿಲ್ಲ ಅಂತ ಹೇಳಿದರೆ ಬೇರೆಯವರು ನೋಡ್ತಿರ್ತಾರಲ್ಲ, ನಮಗೆ ಬೇಕಾದರೂ ಬೇಡದೆ ಹೋದರೆಲ್ಲ, ಅವ್ರುಗಳೇನಾದರೂ ಅಯ್ಯೋ ಇರ್ಬೋದೇನೋ ಹಿಂಗೆಲ್ಲ ಕಮೆಂಟ್ ಹಾಕ್ತಾರಲ್ಲ. ಚಿನಿ ಕುಚು ಹಾಂ, ಅದು ಅದಕ್ಕೆ ಆಯ್ತಲ್ವಾ ನೋಡಿ ಗೈಸ್, ಒಂದು ಚೇರ್ ಮೇಲೆ ನಾನೇ ಇವಳು ಕುತ್ಕೊಳಕ್ಕಾಯ್ತದ? ಅದಕ್ಕೆ ಆ ದೇವರು ಹೌದಾ ಈ ಥರ ಎಲ್ಲ ಕಮೆಂಟ್ ಮಾಡ್ತಾರೆ, ನಿಜ ಇರ್ಬೋದೇನೋ ಅಂತ ಅನ್ಕೋತಾರೆ. ಅಂದ್ಕೊಳ್ಳೋದೇನೋ ಆ ಥರ ಏನೋ ಒಂದು ಆಗಿದೆ. ಅದಕ್ಕೋಸ್ಕರನೇ ಒಂದು ಕ್ಲಾರಿಟಿ ವೀಡಿಯೋಕ್ಕೆ ಮಾಡಬೇಕಿತ್ತು, ಮಧ್ಯಾಹ್ನ ಮಾಡಿ ಅಪ್ಲೋಡ್ ಮಾಡಿದೆ. ಆ್ಯಂಡ್ ಆ ವಿಡಿಯೋ ಅದರಲ್ಲಿ ಬ್ಯುಸಿಯಾಗಿದ್ನ ಇವತ್ತು ಡೈಲಿ ವ್ಲಾಗ್ನ ಕರೆಕ್ಟಾಗಿ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ, ಅದೊಂದು ಬೇಜಾರಾಗಿದೆ. ಇವಳು ನೋಡಿ ಇವಳನ್ನ ಹೆಂಗೆ ಆಡ್ತಾ ಇದ್ದಾಳೆ ಅಂತ ನೋಡಿ ಗೈಸ್, ಹೆಂಗೆ ಆಡ್ತಾಳೆ ಅಂದರೆ ಹಿಂಗೆ ಇವಳು ಆಡೋದು. ಅಂದರೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿರುತ್ತಲ್ವ, ಆಗಲೇ ಬರ್ತಾಳೆ.
ಇವಾಗ ಪಾಪ ಇವಳು ಮಧ್ಯಾಹ್ನ ಮಲಗಿಲ್ಲ, ಬೇಗ ಮಲ್ಕೊತಾಳೆ. ಇವಾಗ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು. ಇವತ್ತು ಪಾಪು ಬೆಣ್ಣೆ ಅನ್ನ ತಿಂತಾಳೆ. ಅಜ್ಜಿ ಬೆಣ್ಣೆ ತಂದದಲ್ಲ, ಬೆಣ್ಣೆ ತುಪ್ಪ ಬೆಳಗ್ಗೆ ಕಾಯಿಸ್ತೀವಿ ಎಲ್ಲ.
ತುಪ್ಪ ತುಪ್ಪ ಹ್ಮ್ ಹ್ಮ್
ಈಗ ಕಾಯ್ಸೋ ಕತ್ಲೆ ಆಗೈತಲ್ಲ.
ಬೆಣ್ಣೆಲ್ಲ ಬೆಣ್ಣೆ ಹಾಕು.
ಆಯಿತು, ಬೆಣ್ಣೆ ಅನ್ನ ತಿನ್ನಿವ್ರಿ. ಕೃತ ಹಾಯ್ ಹೇಳಿ ಎಲ್ರಿಗೂ. ಎಲ್ಲಮ್ಮ ಕರೆಕ್ಟಾಗಿ ಕುಚ್ಚು ಹಾಯ್ ಹೇಳು.
ಕೆಳಗೆ ಬಿದ್ದದ ತುಂಬ ಮಸ್ಲಿ.
ಧೂಮ ಮಟ್ಲಿ ಅದ ಎಲ್ಲ ಎತ್ಕೋತೀನಿ. ಆಯಿತು, ನಮ್ದೀಗ ಊಟನೂ ಆಯಿತು. ಕೃತು ಊಟ ಮಾಡ್ತಾ ಇದ್ದಾಳೆ. ಕೃತುಗೆ ದೃಷ್ಟಿ ಎಲ್ಲ ತೆಗೆದ್ವಿ, ಬಟ್ ಅಂಗಡಿ ತಿಂಡಿ ಒಂದು ಬಿಸ್ಕೆಟು ಬ್ರೆಡ್ಡು ಕೂಡ ತಿಂತಾ ಇಲ್ಲ, ಬರೀ ಅನ್ನ ತಿಂತಾ ಇದ್ದಾಳೆ. ನನಗೆ ಒಂದು ಕಡೆ ಖುಷಿ ಆಗ್ತಾಯಿದೆ, ಒಂದು ಕಡೆ ಶಾಕ್ ಆಗ್ತಾಯಿದೆ. ಏನಾದರೂ ಮನೇಲೇ ಏನಾದರೂ ದೃಷ್ಟಿ ತೆಗಿಯೋ ಥರ ಐಡಿಯಾಗಳೇನಾದರೂ ನಿಮಗೆ ಗೊತ್ತಿದ್ದರೆ ನಿಮ್ಮ ಮಕ್ಳಿಗೆ ಮಾಡಿ ವರ್ಕ್ ಆಗಿದ್ದರೆ ಪ್ಲೀಸ್ ನನಗೆ ಹೇಳಿ ಆಯಿತಾ. ಮತ್ತು ಯಾರೋ ಕೇಳಿದರು ಕೆಟ್ಟ ಕನ್ಸು ಬಿದ್ದಿದ್ಯಾ, ರಾಯರ ಫೋಟೋ ಅದು ರೂಮಲ್ಲಿ ಇದೆಯಾ ಅಂತ. ಇದೆ, ರೂಮಲ್ಲಿ ಒಂದಿದೆ, ದೇವ್ರ ಮನೇಲಿ ಒಂದಿದೆ, ಎರಡಿದ್ದಾವೆ, ಎರಡು ರಾಯರಿದ್ದಾರೆ. ಬಟ್ ಆ ರೂಮಲ್ಲಿ ರಾಯರಿದ್ರು ಏನಕ್ಕೆ ಆ ಥರ ಕೆಟ್ಟ ಕನ್ಸು ಬೀಳ್ತು ಅಂತ ಗೊತ್ತಿಲ್ಲ. ಇರಲಿ ನೋಡೋಣ ಏನು ಅಂತ ಗೊತ್ತಿಲ್ಲ. ನಾನು ಧೈರ್ಯ ತಗೊಂಡಿದ್ದೀನಿ. ಇವಾಗ ನೀವೆಲ್ಲರೂ ಹೇಳಿದ್ರಲ್ವ ಆಯಸ್ಸು ಜಾಸ್ತಿ ಆಗುತ್ತೆ, ಏನಾಗಲ್ಲ, ಟೆನ್ಷನ್ ಮಾಡ್ಕೊಬೇಡಿ ಅಂತ ಹೇಳಿ, ಅದಕ್ಕೋಸ್ಕರ. ಆ್ಯಂಡ್ ಇವತ್ತಿನ ಡೇ ಮುಗಿಯುತ್ತೆ. ನಾವು ಮಲ್ಕೊಂಡು ನಿದ್ದೆ ಮಾಡ್ತು ಅಂದರೂ ಮುಗಿಯುತ್ತೆ, ಎಚ್ಚರ ಆದಾಗ ಬೆಳಕಾಗಿರುತ್ತೆ. ಸೊ ದಿನಗಳು ಎಷ್ಟು ಬೇಗ ಕಳೀತಾ ಇದ್ದಾವೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ರಾಯರು ಪೂಜೆ ಮಾಡ್ ಪೂಜೆ ಮಾಡಿದಂತಹ ಪ್ರಾಣದೇವರು ಆಂಜನೇಯ ಸ್ವಾಮಿಯ ಜಯಂತಿ ಇವತ್ತು, ಹುಟ್ಟಿದ ಹಬ್ಬ. ನಾನು ದೇವಸ್ಥಾನಕ್ಕೂ ಆದರೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಅಪ್ಪಾಜಿ ಬಂದಿದ್ದೆ ಆರು ಗಂಟೆಗೆ ಮನೆಗೆ, ಎಲ್ಲೋ ಹೊರಗಡೆ ಹೋಗಿತ್ತು. ನಾನು ದೇವಸ್ಥಾನಕ್ಕೆ ಹೋಗಿಲ್ಲ, ಮನೇಲೇ ಪೂಜೆ ಮಾಡಿದ್ದಲ್ವ ಅಷ್ಟೆ. ರಾಯರು ಮತ್ತು ಹನುಮಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ಇವ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಗೈಸ್. Bye, good night.